ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಮಿನಿ ವ್ಲಾಗ್ ಮಾಡೋದಕ್ಕೆ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು, ಬೇರೆ ಏನೋ ಇನ್ಸಿಡೆಂಟ್ ಆಯಿತು ಅಂತ ಹೇಳಿ ಮಿನಿ ವ್ಲಾಗನ್ನು ಮಾಡಿಲ್ಲ. ಏನು ಅಂತ ಹೇಳಿ ನೆಕ್ಸ್ಟ್ ಯಾವಾಗಾದರೂ ಹೇಳ್ತೀನಿ. ಏನೋ ಕೆಲಸ ಮಾಡ್ತಾಯಿದ್ವಿ, ಅದರಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಅಂತ ಹೇಳಿ. ಸೊ ಹಾಗೆ ನನ್ನ ಮಗಳಿಗೆ ಸೈಕಲ್ ಕೂಡ ಕೊಡಿಸಿದ್ದೀವಿ. ಸೊ ಅವಳು ತುಂಬಾ ಆಸೆ ಪಡ್ತಿದ್ಲು, ಯಾರಾದರೂ ಸೈಕಲ್ ಹೊಡಿತಾ ಇರೋದು ನೋಡಿದ್ರೆ ನನಗೂ ಬೇಕು ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಸೊ ಫೈನಲಾಗಿ ಇವತ್ತು ಅವಳು ಕೂಡ ಸೈಕಲ್ನ ತೊಗೊಂಡಿದ್ದಾಳೆ. ತುಂಬಾ ಖುಷಿಪಟ್ಲು. ಅದರಲ್ಲೂ ಕೂಡ ಅಂಗಡಿಗೆಲ್ಲ ಕರ್ಕೊಂಡೋಗಿದ್ದಾಗ ನನಗೆ ಅದೇ ಬೇಕು ಇದೇ ಬೇಕು ಅಂತ ಹೇಳಿ ಎಲ್ಲ ಚೂಸ್ ಮಾಡಿ ಸೈಕಲ್ ಬೆಲ್ಲು ಬೇಕು ಅಂತ ಹೇಳಿ ಹಾಕಿಸ್ಕೊಂಡಿದ್ದಾಳೆ. ಎಲ್ಲ ಮಕ್ಳಿಗೂ ಕೂಡ ಸೈಕಲ್ ತೊಗೊಳ್ಳೋದು ಒಂದು ಒಂಥರ ಕನಸು ಅಂತ ಅನಿಸಿರುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಂತೂ ಬೇರೆ ಯಾವುದಾದ್ರೂ ಮಕ್ಕಳು ಹೊಡಿತಾ ಇದ್ದರೆ ಆಸೆ ಪಡ್ತಾನೆ ಇರ್ತಾರೆ. ನಮಗೂ ಆಸೆ ಇತ್ತು, ಬಟ್ ನಮಗಂತೂ ಚಿಕ್ಕ ಮಕ್ಕಳಲ್ಲಿ ಈ ಥರ ಸೈಕಲೆಲ್ಲ ಕೊಡಿಸಿರ್ಲಿಲ್ಲ. ಆದರೆ ನಾವು ಹೋದಾಗ, ನಾವು ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮಗೆ ಸೈಕಲ್ನ ಗೌರ್ಮೆಂಟಿಂದನೇ ಪ್ರೊವೈಡ್ ಮಾಡಿದರು. ಅವಾಗ ಯಡಿಯೂರಪ್ಪ ಇದ್ದರು. ಸೊ ಅವಾಗ ಆ ಸೈಕಲ್ನ ಓಡಿಸಿ ಓಡಿಸಿ ಫುಲ್ ಜೋಶಲ್ಲಿ ಅದನ್ನೆಲ್ಲ ಮುರಿದಾಕೋರ್ಗು ಹೊಡೆದ್ಬಿಟ್ಟಿದ್ವಿ. ನನಗೆ ಅಷ್ಟಾಗಿ ಸೈಕಲ್ ಓಡಿಸೋದಕ್ಕೆ ಬರಲ್ಲ, ಬಟ್ ಏನೋ ಹೋಗಿ ಬರೋವಷ್ಟು ರೇಂಜಿಗೆ ಹೊಡಿತಾ ಇದ್ದೆ. ಈ ಫಾಸ್ಟಾಗಿ ಹೋಗೋದು ಹಾಗೆ ಹಿಂಗೆ ಅದೆಲ್ಲ ಬರೋದಿಲ್ಲ, ಸುಮ್ಮನೆ ಸೀದಾ ಹೋಗೋದು ಸೀದಾ ಬರೋದು ಆ ರೇಂಜಲ್ಲಿ ಸೈಕಲ್ ಓಡಿಸ್ತೋಳು ನಾನು. ಸೊ ಇವಾಗ ನನ್ನ ಮಗಳಿಗೆ ಹೊಸದಾಗಿ ಸೈಕಲ್ ಕೊಡಿಸಿದ್ದೀವಿ. ಫುಲ್ ಜೋಶಲ್ಲಿ ಅವಳಂತೂ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ತುಳಿದ್ಲು. ಅದರಲ್ಲಿ ಬೇರೆ ಕಾಲು ನೋವುತ್ತೆ ಅಂತ ಹೇಳಿ ಬಂದು ಬಂದು ಸೈಡಲ್ಲಿ ಹಾಕಿ ನಿಲ್ಸ್ಕೊತಾ ಇದ್ಲು. ಸೊ ಯಾರಾದರೂ ಮಕ್ಕಳು ಸೈಕಲ್ನ ಇಷ್ಟಪಟ್ಟು ತೊಗೊಳ್ಳೋರಿತ್ತು ಅಂತಂದರೆ ಪಾಪ ಕೊಡಿಸಿ, ಅವು ಕೂಡ ಲೈಫಲ್ಲಿ ಇದು ಒಂದು ಎಂಜಾಯ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಫಾಲೋ ಮಾಡ್ಕೊಳ್ಳಿ.